ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸ್ನೇಹಿತರೆ, ಉಚಿತ gruhalakshmi₹ 2,000 ಜೂನ್ 15ರ ನಂತರ ಬಂದಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ನಲ್ಲಿರುವಂತಹ ಸಚಿವರುಗಳೇ ಈ ಡಿಸೈಡ್ ಅನ್ನ ಮಾಡಿರುವಂತದ್ದು. ಈಗಾಗಲೇ MP election ಅಲ್ಲಿ ಯಾವುದೇ ರೀತಿಯಾದ ಹೆಚ್ಚಿನ ಸ್ಥಾನಗಳನ್ನ ಕರ್ನಾಟಕದಲ್ಲಿ ಪಡೆದಿಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ, ಅಂದ್ರೆ ಯಾವುದೇ ಕಾರಣಕ್ಕೂ ಜನರಿಗೆ ಈ ಯೋಜನೆಗಳಿಂದ ಅವಶ್ಯಕತೆಗಳು ಇಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ 15ನೇ ತಾರೀಕು ಬಂದ್ ಮಾಡಬೇಕು ಅಂತ ಹೇಳಿ ಒಂದು ಡಿಸೈಡ್ ಅನ್ನ ಮಾಡಿದ್ದಾರೆ. ಅಲ್ಲಿವರೆಗೂ ಗೃಹಲಕ್ಷ್ಮಿ, ಅನ್ನಭಾಗ್ಯ, ಫ್ರೀ ಬಸ್ ಎಲ್ಲವನ್ನೂ ಯೂಸ್ ಮಾಡ್ಕೋಬಹುದು. ತದನಂತರ 15ನೇ ತಾರೀಕಿನ ನಂತರ ಜೂನ್ ತಿಂಗಳ ನಂತರ ನಿಮ್ಗೆ ಪೂರ್ತಿಯಾಗಿ ಬಂದ್ ಮಾಡ್ತಿದೀವಿ ಅಂತ ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಹಾಗೆ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar sir ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿತಾ ಇರುವಂತಹ ಪ್ರತಿಯೊಬ್ಬರು ಮಹಿಳೆಯರು ಕೂಡ ಈ ವಿಡಿಯೋನ ನೋಡ್ಬೇಕು. ಯಾಕಂದ್ರೆ ನೀವು 5 ಗ್ಯಾರಂಟಿಗಳಲ್ಲಿ ಒಂದು ಗ್ಯಾರಂಟಿಯನ್ನ ಯೂಸ್ ಮಾಡ್ತಾ ಇದ್ರೆ ತಪ್ಪದೆ ಈ ವಿಡಿಯೋನ ನೋಡಿ. ಹಾಗೆ ನಿಮಗೆ ಎಷ್ಟು ನೀಡಿದೆ ಈ ಗೃಹಲಕ್ಷ್ಮಿ ಯೋಜನೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ, ಪ್ರತಿಯೊಬ್ರು ಕೂಡ ನೋಡ್ತಾ ಇರ್ತಾರೆ. ಹಾಗೇನೆ ಸರ್ಕಾರಕ್ಕೂ ಕೂಡ ನಿಮ್ಮ ಕಮೆಂಟ್ ಅನ್ನೋದು ತಲುಪುವವರೆಗೂ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರ ಇದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಸಪೋರ್ಟ್ ಮಾಡ್ತಿದ್ದೀರಾ, ಹಾಗೆ ವಿಡಿಯೋನ ನೋಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು ಸ್ನೇಹಿತರೆ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೊಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಆ ಗುಡ್ ನ್ಯೂಸ್ ಏನು ಅಂತ ನೋಡಿದರೆ, ನಿನ್ನೆಗೆ ಉಚಿತ ಪ್ರಯಾಣ ಅನ್ನೋ ಒಂದು ಶಕ್ತಿ ಯೋಜನೆ ಸ್ಟಾರ್ಟ್ ಆಗಿ ಒಂದು ವರ್ಷ ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ಸಕ್ಸಸ್ಫುಲಿ ಆಗಿ ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದುವರೆಗೆ ಉಚಿತ ಪ್ರಯಾಣವನ್ನ ಮಾಡಿರುವಂತಹ ಮಹಿಳೆಯರು 226 ಕೋಟಿ ಜನ ಮಹಿಳೆಯರು ಈಗಾಗಲೇ ಉಚಿತ ಪ್ರಯಾಣವನ್ನ ಮಾಡಿದ್ದಾರೆ. 226 ಕೋಟಿ ಅಂದ್ರೆ ಹೋದರೆ ಮತ್ತೆ ಹೋಗಿರ್ಬೋದು, ಅಥವಾ ಎಲ್ಲರೂ ಕೂಡ ಮಿಕ್ಸ್ ಅಂದ್ರೆ 226 ಕೋಟಿ ಜನ ಮಹಿಳೆಯರು ಉಚಿತವಾಗಿ ಪ್ರಯಾಣವನ್ನ ಮಾಡಿದ್ದಾರೆ ಒಂದು ವರ್ಷದಲ್ಲಿ. ಹಾಗೇನೆ ಟಿಕೆಟ್ ಮೊತ್ತ, ಇಷ್ಟರವರೆಗೆ ಫ್ರೀ ಟಿಕೆಟಿನ ವೆಚ್ಚವನ್ನ ಸರ್ಕಾರ ವಹಿಸಿಕೊಂಡಿರೋದ್ರಿಂದ ಇದರ ಮೊತ್ತ ಎಷ್ಟಾಗಿದೆ ಅಂದ್ರೆ 5,500 ಕೋಟಿಯಷ್ಟು ಟಿಕೆಟಿನ ಮೊತ್ತ, ಬಸ್ ಚಾರ್ಜ್ ಅಂತ ನಾವೇನ್ ಹೇಳ್ತೀವಿ ಅದಾಗಿದೆ. ಇಲ್ಲಿ ಕಾಲೇಜಿಗೆ ಹೋಗುವಂತವ್ರು ಇರ್ಬೋದು, ಆಫೀಸಿಗೆ ಹೋಗುವಂತವ್ರು ಇರ್ಬೋದು, ಅಥವಾ ದೇವಸ್ಥಾನಕ್ಕೆ ಹೋದುವಂತವ್ರು, ಊರಿಗೆ ಹೋದುವಂತವ್ರು ಎಲ್ಲರೂ ಬಂದಿರ್ತಾರೆ. ಎಲ್ಲರನ್ನೂ ಕೌಂಟ್ ಮಾಡಿ ಟೋಟಲ್ ಆಗಿ 5,500 ಕೋಟಿಯನ್ನ ಸರ್ಕಾರ ಭರಿಸಿದೆ ಅಂತಾನೆ ಹೇಳ್ಬೋದು. ಇದು ಬಸ್ ಚಾರ್ಜ್ ಅಂದ್ರೆ ಏನ್ ನಾವು ಫ್ರೀಯಾಗಿ ಓಡಾಡಿರ್ತೀವಲ್ವಾ ಅದೆಲ್ಲದೂ ಸೇರಿ BMTC bus ಆಗಿರ್ಬೋದು, KSRTC bus ಆಗಿರ್ಬೋದು, ಎಲ್ಲದನ್ನು ಸೇರ್ಬಿಟ್ಟು ಇಷ್ಟು ಚಾರ್ಜ್ ಆಗಿದೆ. ಅಂದ್ರೆ 5,500 ಕೋಟಿಯಷ್ಟು ಸರ್ಕಾರದಿಂದ ಭರಿಸಿದೆ. ಹಾಗೇನೆ 226 ಕೋಟಿಯಷ್ಟು ಜನ ಮಹಿಳೆಯರು ಓಡಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಎಲ್ಲ ಕಾಲೇಜು, ಸ್ಕೂಲು, ಊರಿಗೆ ಹೋದವರು, ಟೆಂಪಲ್ಗೆ ಹೋದವರು ಎಲ್ಲರೂ ಇನ್ಕ್ಲೂಡಿಂಗ್ ಆಗಿ ಬಂದಿರುವಂತದ್ದು. ನಿನ್ನೆಗೆ ಸಕ್ಸಸ್ಫುಲಿ ಆಗಿ ಒಂದು ವರ್ಷ ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ನೀವೇನಾದ್ರೂ ಇದರ ಪ್ರಯೋಜನನ ಪಡ್ಕೊಂಡಿದ್ರೆ ತಪ್ಪದೆ ಹೌದು ಅಂತ ಕಮೆಂಟ್ ಮಾಡಿ. ತುಂಬಾನೇ ಒಂದು ಒಳ್ಳೆಯ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಇಲ್ಲಿ ಏನಪ್ಪಾ, ನೀವು ಗೃಹಲಕ್ಷ್ಮಿ ಯೋಜನೆಯನ್ನ ಹಾಗೆ ಎಲ್ಲಾ ಯೋಜನೆಗಳನ್ನ ಜೂನ್ 15ನೇ ತಾರೀಕು ನಂತರ ಕ್ಯಾನ್ಸಲ್ ಮಾಡ್ತಾರಂತೆ, ಹೌದಾ ಅಂತ ಕೇಳ್ತಾ ಇದ್ದೀರಾ. ಖಂಡಿತ ಹೌದು. ಯಾವ ಕಾರಣಕ್ಕೆ ಅಂದ್ರೆ ಈಗಾಗಲೇ ನಿಮ್ಗೆ ಗೊತ್ತಿರುತ್ತೆ, ಎಲೆಕ್ಷನ್ ರಿಸಲ್ಟ್ ಮುಗ್ದೋಗಿದೆ. MP election ಅಲ್ಲಿ ಸರ್ಕಾರದ ಕಡೆಯಿಂದ ಇಷ್ಟು ಯೋಜನೆಗಳನ್ನ ಕೊಟ್ಟರು ಕೂಡ ಕರ್ನಾಟಕದಲ್ಲಿ ನಾವು ಕಡಿಮೆ ಸ್ಥಾನಗಳನ್ನ ಗೆದ್ದಿದೀವಿ ಅನ್ನೋದು ಕಾಂಗ್ರೆಸ್ಸಿನಲ್ಲಿರುವಂತಹ ಸಚಿವರುಗಳಿಗೆ ಸ್ವಲ್ಪ ಮಟ್ಟಿಗೆ ಬೇಜಾರಾಗಿರುವ ಕಾರಣಕ್ಕೋಸ್ಕರ ಇಲ್ಲಿ ಸಚಿವರುಗಳ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ಎಲೆಕ್ಷನ್ ಮುಗ್ದೋಯ್ತು, ರಿಸಲ್ಟ್ ಮುಗ್ದೋಯ್ತು, ಆದ್ರೂ ಕೂಡ ಕಾಂಗ್ರೆಸ್ಸಿನಲ್ಲಿರುವಂತಹ ಕೆಲವು ಸಚಿವರುಗಳು ಇದನ್ನ ಬಿಡ್ತಾನೆ ಇಲ್ಲ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅವರಿಗೆ ಇದು ಅವಶ್ಯಕತೆ ಇಲ್ಲ, ಮಹಿಳೆಯರಿಗೆ ಹಾಗೆ ಪುರುಷರಿಗಾಗ್ಲಿ ನೀವು ಕೊಟ್ಟಿರುವಂತಹ ಯೋಜನೆಗಳಿಂದ ಏನೂ ಪ್ರಯೋಜನ ಆಗಿಲ್ಲ, ಯಾಕೆ ಸುಮ್ನೆ ಈ ಯೋಜನೆಯನ್ನ ಅವ್ರಿಗೆ ಕೊಡ್ಬೇಕು, ಸುಮ್ನೆ ಸರ್ಕಾರಕ್ಕೂ ಲಾಸು, ಅವರು ಕೂಡ ಯೂಸ್ ಮಾಡ್ಕೊಡಲ್ಲ, ಹಾಗೆ ನಮ್ಮನ್ನು ಕೂಡ ಇಲ್ಲಿ ಗೆಲ್ಸ್ತಾ ಇಲ್ಲ, ಯಾವ ಪ್ರಯೋಜನಕ್ಕೋಸ್ಕರ ಈ ಯೋಜನೆಗಳನ್ನ ನಾವು ಮತ್ತೆ ಅವರಿಗೆ ಕೊಡ್ಬೇಕು ಅಂತ ಕ್ವಶನ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಸರ್ಕಾರದಲ್ಲಿರುವಂತಹ ಕಾಂಗ್ರೆಸ್ಸಿನ ಮಂತ್ರಿಗಳು ಏನಿರ್ತಾರೆ, ಸಚಿವರುಗಳಿರ್ತಾರೆ, ಅವರು ಮಾತ್ರ ಡಿಸ್ಕಸ್ ಮಾಡ್ತಾ ಇರೋದು, ಬಿಜೆಪಿ ಅವರಲ್ಲ. ಕಾಂಗ್ರೆಸ್ಸಿನಲ್ಲಿರುವಂತಹ ಮಂತ್ರಿಗಳು ಅಂದ್ರೆ ಈ ಸಚಿವರುಗಳು ಏನಿರ್ತಾರೆ ಅವ್ರು ಮಾತ್ರ ಡಿಸೈಡ್ ಮಾಡ್ತಾ ಇರುವಂತದ್ದು, ಯಾಕೆ ಕೊಡ್ಬೇಕು, ಬೇಡ, 5 ಯೋಜನೆಗಳನ್ನ ಸ್ಟಾಪ್ ಮಾಡೋಣ, ಯಾಕೆ ಬೇಕು, ಗೃಹಲಕ್ಷ್ಮಿ ಬೇಡ, ಯುವ ನಿಧಿ ಬೇಡ, ಹಾಗೇನೆ ನೀವು ನೋಡ್ಬೋದು ಗೃಹ ಜ್ಯೋತಿ ಯೋಜನೆಯೂ ಕೂಡ ಬೇಡ, ಫ್ರೀ ಬಸ್ ಅಂತೂ ಬೇಡವೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಆದ್ರೆ ಇಲ್ಲಿ ಸಚಿವರುಗಳನ್ನ ಈ ತರ ಡಿಸೈಡ್ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಹಾಗೇನೆ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar sir ಕೂಡ ಇದ್ರ ಬಗ್ಗೆ ಯೋಚನೆಯನ್ನ ಮಾಡ್ತಾ ಇದ್ದಾರೆ. ಜನ ಏನ್ ಹೇಳ್ತಾ ಇದ್ದಾರೆ, ಇಲ್ಲ ನಮಗ್ ಬೇಕೇ ಬೇಕು, ತುಂಬಾ ಜನ ನಮ್ಗೆ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ, ಫ್ರೀ ಬಸ್ ವ್ಯವಸ್ಥೆ ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಮಂತ್ರಿಗಳು ನೀವು ನೋಡ್ಬೋದು, ಸಚಿವರುಗಳು ಬೇಡೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದರ ಬಗ್ಗೆ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್ ಹಾಗೆ ಉಪಮುಖ್ಯಮಂತ್ರಿಗಳಾಗಿರುವಂತಹ DK Shivakumar sir ಪೂರ್ತಿಯಾಗಿ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ ಕೊಡೋದ ಬೇಡವಾ, ಸಚಿವರುಗಳು ಈ ತರ ಹೇಳ್ತಾ ಇದ್ದಾರೆ, ಬೇಡವಾ ಕೊಡೋದ ಬೇಡವಾ ಅಂತ ಕೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಫೈನಲ್ ಆಗಿ ಒಂದು ರಿಸಲ್ಟ್ ಗೆ ಬರ್ತಾ ಇದ್ದಾರೆ. ಏನ್ ಮಾಡೋದು, ಇದ್ರ ಬಗ್ಗೆ ಯೋಚನೆಯನ್ನ ಮಾಡ್ಬೇಕು. ಸೊ ಯೋಚನೆಯನ್ನ ಮಾಡ್ಬೇಕು ಅಂದ್ರೆ ಏನ್ ಮಾಡೋದು, ಒಂದ್ ಎಲ್ಲರಿಗೂ ಕೊಡೋದ್ ಬೇಡ, ಸ್ವಲ್ಪ ಜನಕ್ಕೆ ಕೊಡೋಣ, ಅಲ್ಲಿ ಯಾರಿಗೆ ನೀಡಿದೆ ಅವ್ರಿಗೆ ಮಾತ್ರ ಕೊಡೋಣ ಅಂತ ಫೈನಲ್ ಆಗಿ ಒಂದು ರಿಸಲ್ಟ್ ಗೆ ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಸ್ನೇಹಿತರೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ತೃತೀಯ ಲಿಂಗದವರು ಕೂಡ ಅರ್ಜಿಯನ್ನ ಹಾಕಿ uchitha2000 ಹಣವನ್ನ ಪಡ್ಕೊಳ್ಬಹುದು. ಇದೊಂದು ತುಂಬಾನೇ ಒಳ್ಳೆಯ ವಿಚಾರವನ್ನ ಸರ್ಕಾರ ಜಾರಿಗೆ ತಂದಿದೆ ಅಂತಾನೆ ಹೇಳ್ಬೋದು. ಸೊ ನೀವು ತೃತೀಯ ಲಿಂಗದವರು ಯಾರು ಇದ್ರೆ ಅಥವಾ ನಿಮಗೆ ಗೊತ್ತಿದ್ರೆ ತಪ್ಪದೆ ಅವರಿಗೆ ವಿಚಾರವನ್ನ ತಿಳಿಸಿ, ಅವರು ಕೂಡ ಗೃಹಲಕ್ಷ್ಮಿ ಯೋಜನೆಗೆ uchitha2000 ಹಣವನ್ನ ಪಡ್ಕೊಳ್ಬಹುದು. ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ ಒನ್ ಅಥವಾ ಕರ್ನಾಟಕ ಒನ್ ಅಲ್ಲಿ ಹೋಗಿ ಅರ್ಜಿಯನ್ನ ಸಲ್ಲಿಸಿದ್ರೆ ಸಾಕು. ಹಾಗೇನೆ ತೃತೀಯ ಲಿಂಗದವರಿಗೆ ಒಂದು ಕಾರ್ಡ್ ಅನ್ನ ಕೊಟ್ಟಿರ್ತಾರೆ, ID card ಅಂತ. ಆ ಕಾರ್ಡ್ ಇದ್ರೆ ಸಾಕು, ಹಾಗೇನೆ ಆಧಾರ್ ಕಾರ್ಡ್ ಇದ್ರೆ ಸಾಕು, ಅವರು ಹೋಗಿ ಅರ್ಜಿಯನ್ನ ಸಲ್ಲಿಸಬಹುದು, uchitha2000 ಹಣವನ್ನ ಪಡ್ಕೊಳ್ಬಹುದು. ಸೊ ನಿಮ್ಗೆ ಯಾರಾದ್ರೂ ಗೊತ್ತಿದ್ರೆ ಅಥವಾ ದಯವಿಟ್ಟು ಅವರಿಗೆ ಈ ವಿಧದಲ್ಲಿ ತಿಳಿಸ್ಕೊಡಿ, ಹಾಗೇನೆ ವಿಡಿಯೋನ ಶೇರ್ ಮಾಡಿ, ಅವರು ಕೂಡ uchitha2000 ಹಣವನ್ನ ಪಡ್ಕೊಂಡು ಅವ್ರಿಗೂ ಕೂಡ ಸ್ವಲ್ಪ ಹೆಲ್ಪ್ಫುಲ್ ಆಗ್ಲಿ ಅಂತ ನನ್ನ ಒಪಿನಿಯನ್ ಸ್ನೇಹಿತರೆ. ನಿಮ್ಗೆ ಯಾರು ಗೊತ್ತಿದ್ರೆ ದಯವಿಟ್ಟು ತಿಳಿಸ್ಕೊಡಿ. ಹಾಗೆ ಈ ಗೃಹಲಕ್ಷ್ಮಿ ಯೋಜನೆ ಚರ್ಚೆಯನ್ನ ನೋಡಿದ್ರೆ, ಸೊ ಇಲ್ಲಿ ಆ ಮಂತ್ರಿಗಳು ಈ ತರ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ ಈ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸರ್, DK Shivakumar sir ಯಾವುದೇ ಕಾರಣಕ್ಕೂ ಇದನ್ನ ಕ್ಯಾನ್ಸಲ್ ಮಾಡಕ್ ಬರೋದಿಲ್ಲ. ಸೊ ನಾವು ಕ್ಯಾನ್ಸಲ್ ಮಾಡಲ್ಲ. ಯಾಕೆ ಅಂತ ನೋಡೋದಾದ್ರೆ, ಯಾವುದೇ ಕಾರಣಕ್ಕೂ ನಿಲ್ಲಿಸೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಇಲ್ಲಿ ಕಾಂಗ್ರೆಸ್ಸಿನ ಸಚಿವರು ಹೇಳಿರುವಂತಹ ಮಾತನ್ನ ಪರಿಗಣನೆಗೆ ತೆಗೆದುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ ಮಾತ್ರ ಈ ಯೋಜನೆಗಳನ್ನ ಕೊಡೋಣ, ಎಲ್ಲರಿಗೂ ಕೊಡೋದು ಬೇಡ ಅಂತ ಏನ್ ಹೇಳಿದ್ದಾರೆ ಅದನ್ನ ಮಾತ್ರ ಗಣನೆಗೆ ತೆಗೆದುಕೊಂಡಿದ್ದಾರೆ. ಸೊ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅವಶ್ಯಕತೆ ಯಾರಿಗಿದೆಯೋ ಅವರಿಗೆ ಖಂಡಿತ ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಫ್ರೀ ಬಸ್ ಇರ್ಬೋದು, ಯುವ ನಿಧಿ ಯೋಜನೆ ಇರ್ಬೋದು, ಹಾಗೆ ಗೃಹ ಜ್ಯೋತಿ ಯೋಜನೆ, ಇದೆಲ್ಲವೂ ಕೂಡ ಸಿಗತ್ತೆ. ಯಾರಿಗೆ ಅವಶ್ಯಕತೆ ಇಲ್ಲ ಅವರಿಗೆ ಖಂಡಿತ ಸಿಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಅದರ ಜೊತೆಗೆ ಸೊ ಇಲ್ಲಿ ರೇಷನ್ ಕಾರ್ಡ್ ಅನ್ನ ಯಾರು ಡಬಲ್ ಮಾಡಿಸ್ಕೊಂಡಿರ್ತಾರೆ, ಹಾಗೇನೆ ಫೇಕ್ ರೇಷನ್ ಕಾರ್ಡ್ ನ ಮಾಡಿಸ್ಕೊಂಡಿರುವಂತವ್ರು, ಆಧಾರ್ ಕಾರ್ಡ್ ನ ಫೇಕ್ ಮಾಡಿಸ್ಕೊಂಡಿದ್ದವರಿಗೆ ಗೃಹಲಕ್ಷ್ಮಿ ಯೋಜನೆ ಸಿಗೋದಿಲ್ಲ. ತುಂಬಾ ಜನ ನಮ್ಗೆ ಗೃಹಲಕ್ಷ್ಮಿ ಬೇಡ, ಫ್ರೀ ಬಸ್ ಬೇಡ, ಯುವ ನಿಧಿ ಯೋಜನೆ ಬೇಡ, ಗೃಹ ಜ್ಯೋತಿ ಯೋಜನೆ ಬೇಡ ಅನ್ನೋರು ದಯವಿಟ್ಟು ನೀವು ಕ್ಯಾನ್ಸಲ್ ನ ಮಾಡಿಸ್ಕೊಳ್ಬಹುದು ಅಂತ ಕೂಡ ಹೇಳಿದ್ದಾರೆ. ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ. ತುಂಬಾ ಜನ ನಮ್ಗೆ ಬೇಡ ಬೇಡ ಅಂತ ಹೇಳೋರು ಇದ್ದಾರೆ, ಅವರು ಕೂಡ ಕ್ಯಾನ್ಸಲ್ ಮಾಡ್ಕೋಬಹುದು. ಬೇಕು ಅನ್ನೋರು ದಯವಿಟ್ಟು ಎಸ್ ಅಂತ ಕಮೆಂಟ್ ಮಾಡಿ, ಬೇಡ ಅನ್ನೋರು ತಪ್ಪದೆ ನೋ ಅಂತ ಕಮೆಂಟ್ ಮಾಡಿ. ನಿಮ್ಗೆ ಬೇಡ ಅನ್ಸಿದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ಬ್ಯಾಂಗ್ಳೂರ್ 1 ಕರ್ನಾಟಕ 1 ಅಲ್ಲಿ ಹೋಗಿ ನೀವು ಕ್ಯಾನ್ಸಲ್ ನ ಮಾಡ್ಕೊಳ್ಬಹುದು. ಜೊತೆಗೆ ಬೇಕು ಅನ್ನೋರು ದಯವಿಟ್ಟು ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು. ನಿಮ್ಗೆ ಉಚಿತ 2000 ಹಣ ಖಂಡಿತ ಜಮಾ ಆಗುತ್ತೆ. ಇದನ್ನ ಕಂಪ್ಲೀಟ್ ಆಗಿ ಜೂನ್ 15ನೇ ತಾರೀಕು ಅಥವಾ ಜೂನ್ 16ನೇ ತಾರೀಕಲ್ಲಿ ಸೊ ಈ ಯೋಜನೆಗಳು ಕಂಟಿನ್ಯೂ ಆಗತ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿಯನ್ನ ಕೊಡ್ತಾರೆ. ಬಟ್ ಖಂಡಿತ ಕಂಟಿನ್ಯೂ ಆಗತ್ತೆ. ಯಾಕಂದ್ರೆ ಈಗ ನೋಡ್ಬೋದು, ಮತ್ತೆ ತೃತೀಯ ಲಿಂಗದವರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ ಹಣ ಸಿಗತ್ತೆ ಅಂತ ಹೇಳಿದ್ದಾರೆ, ಅರ್ಜಿಯನ್ನ ಹಾಕ್ಬೋದು ಅಂತ ಹೇಳಿದಾರಲ್ವಾ. ಸೊ ಅಂದ್ರೆ ಡೆಫಿನೆಟ್ಲಿ ಆಗಿ ಗೃಹಲಕ್ಷ್ಮಿ ಯೋಜನೆ ಕೂಡ ಕಂಟಿನ್ಯೂ ಆಗತ್ತೆ ಅಂತ ಅರ್ಥನೇ. ಸೊ ತಪ್ಪದೆ ಹೋಗಿ ಗೃಹಲಕ್ಷ್ಮಿ ಯೋಜನೆ ಕಂಟಿನ್ಯೂ ಆಗತ್ತೆ, ಯಾರು ಕೂಡ ಕಂಟಿನ್ಯೂ ಆಗಲ್ಲ ಅಂತ ಯೋಚನೆ ಮಾಡಕ್ ಹೋಗ್ಬೇಡಿ, ಡೆಫಿನೆಟ್ಲಿ ಆಗಿ ಆಗತ್ತೆ. ಯಾಕಂದ್ರೆ ಅವರಿಗೆ ಅರ್ಜಿ ಹಾಕಿ ಅಂತ ಹೇಳಿದಾರೆ ಅಂದ್ಮೇಲೆ ಸೊ ಎಲ್ಲಾ ಮಹಿಳೆಯರಿಗೂ ಕೂಡ ಸಿಗತ್ತೆ ಅಂದ್ಮೇಲೆ ಅವರು ಕೂಡ ಮಹಿಳೆಯರಾಗಿರೋದ್ರಿಂದ ಎಲ್ಲರಿಗೂ ಕೂಡ ಸಿಗತ್ತೆ ಅಂತ ಅರ್ಥನೇ ಅಲ್ವಾ. ಸೊ ಡೆಫಿನೆಟ್ಲಿ ಆಗಿ ಗೃಹಲಕ್ಷ್ಮಿ ಯೋಜನೆ ಹಣ ಎಲ್ಲರಿಗೂ ಕೂಡ ಸಿಗತ್ತೆ, ಅದ್ರ ಬಗ್ಗೆ ಯೋಚನೆಯನ್ನ ಮಾಡಕ್ ಹೋಗ್ಬೇಡಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಕ್ಯಾನ್ಸಲ್ ಅನ್ನ ಮಾಡ್ಕೊಳ್ಬಹುದು. ಯಾಕಂದ್ರೆ ತುಂಬಾ ಜನ ನಮಗೆ ಯೋಜನೆಗಳ ಬೆನಿಫಿಟ್ಟೇ ಬೇಡ ಅನ್ನೋರು ತುಂಬಾ ಜನ ಇದ್ದಾರೆ, ಆ ಒಂದು ಕಾರಣಕ್ಕೋಸ್ಕರ ಸ್ನೇಹಿತರೆ. ಹಾಗೇನೆ ಇಲ್ಲಿ ಫ್ರೀ ಬಸ್ ವ್ಯವಸ್ಥೆ ಏನಿದೆ, ಸಾರಿಗೆ ಮತ್ತೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ಕೂಡ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಉಚಿತ ಬಸ್ ಪ್ರಯಾಣ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ, ಕಂಟಿನ್ಯೂಸ್ ಆಗಿರುತ್ತೆ. ನಮ್ಮ ಸರ್ಕಾರ ಏನು 5 ವರ್ಷಗಳ ಕಾಲ ನಾವು ಕೊಡ್ತೀವಿ ಏನಿದ್ವೋ ಅದು ಕಂಟಿನ್ಯೂಸ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ನಿನ್ನೆಗೆ ಫ್ರೀ ಬಸ್ ವ್ಯವಸ್ಥೆ ಸ್ಟಾರ್ಟ್ ಆಗಿ 1 ವರ್ಷಗಳು ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ಇದೊಂದು ಸಕ್ಸಸ್ಫುಲಿ ಆಗಿ ಆಯ್ತು. ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ ಗಜಿಬಿಜಿ ಗಜಿಬಿಜಿ ಆಯ್ತು, ನಂತರ ಎಲ್ಲದೂ ಕೂಡ ಕಂಟಿನ್ಯೂ ಆಯ್ತು. ಸೊ 1 ವರ್ಷ ಕಂಪ್ಲೀಟ್ ಆಗಿದೆ ಅಂತಾನೆ ಹೇಳ್ಬೋದು. ಫ್ರೀ ಬಸ್ ವ್ಯವಸ್ಥೆ ಇದೆ. ನೀವೇನಾದ್ರೂ ಉಪಯೋಗ ಪಡ್ಕೊಂಡಿದ್ರೆ ಎಸ್ ಅಂತ ಕಮೆಂಟ್ ಮಾಡಿ. ಹಾಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದ್ಬೇಕು ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕಂದ್ರೆ ನಿಮ್ಮ ಪ್ರತಿಯೊಂದು ಕಮೆಂಟು ಪ್ರತಿಯೊಬ್ರು ಕೂಡ ನೋಡ್ತಾ ಇರ್ತಾರೆ, ಹಾಗೆ ನಾನು ಕೂಡ ಓದ್ತಾ ಇರ್ತೀನಿ. ಸೊ ನಿಮ್ಗೆ ಬೇಕು ಅನ್ನೋದ್ರೆ ನೀವೇನ್ ಕಮೆಂಟ್ ಮಾಡಿರ್ತೀರಾ ಅನ್ನೋದು ನಂಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ. ಹಾಗೆ ನಿಮ್ಮ ರೀತಿಯಾಗಿ ಬೇಕು ಅನ್ನೋರಿಗೂ ಕೂಡ ಒಂದು ಹೆಲ್ಪ್ಫುಲ್ ಆಗುತ್ತೆ, ಹಾಗೆ ಬೇಡ ಅನ್ನೋರಿಗೂ ಇದೊಂದು ತಕ್ಕ ಉತ್ತರ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಕಮೆಂಟ್ ಮಾಡಿ. ಹಾಗೇನೆ ನಿಮ್ಗೆ ಯುವ ನಿಧಿ ಯೋಜನೆ ಸೊ ನಿನ್ನೆ ಮೊನ್ನೆ ಹಾಗೆ ಇವತ್ತು ಸಾಕಷ್ಟು ಜನರಿಗೆ ಹಣ ಕ್ರೆಡಿಟ್ ಆಗಿದೆ. ಯುವ ನಿಧಿ ಯೋಜನೆ ಹಣವನ್ನ ಪಡ್ಕೊಂತ ಇದ್ರೆ ತಪ್ಪದೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಹಾಗೆ ಯುವ ನಿಧಿ ಯೋಜನೆ ಹಣ ಕ್ರೆಡಿಟ್ ಆಗಿರುವಂತದ್ದು, ಅನ್ನಭಾಗ್ಯ ಯೋಜನೆ ಮತ್ತೆ ಗೃಹಲಕ್ಷ್ಮಿ ಯೋಜನೆ ಹಣ ಇನ್ನೂ ಕ್ರೆಡಿಟ್ ಆಗಿಲ್ಲ.
ಸೊ ಇದು ಸ್ವಲ್ಪ ದಿನಕ್ಕೆ ಹೋಲ್ಡ್ ಮಾಡಿದ್ದಾರೆ. ಮೇ ಬಿ ಇವತ್ತು ಅಥವಾ ನಾಳೆ ಕ್ರೆಡಿಟ್ ಆಗಿಲ್ಲ ಅಂದ್ರೂ ಕೂಡ ನಿಮಗೆ ಸೊ ಮಂಡೆಯಿಂದ ಡೆಫಿನೆಟ್ಲಿ ಆಗಿ ಕ್ರೆಡಿಟ್ ಮಾಡ್ತಾರೆ. ಯಾಕಂದ್ರೆ ಜೂನ್ 15ನೇ ತಾರೀಕು ತನಕ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಅದನ್ನ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಮಾಡಿ ಖಂಡಿತವಾಗ್ಲೂ ಕ್ರೆಡಿಟ್ ಮಾಡ್ತಾರೆ ಸ್ನೇಹಿತರೆ. ಸೊ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬರೋದ್ರಿಂದ ಎಷ್ಟು ಉಪಯೋಗ ಇದೆ ಅಂತ ತಿಳಿಸ್ಕೊಡಿ. ಹಾಗೆ ನೀವು ನೋಡ್ಬೋದು, ಗೃಹ ಜ್ಯೋತಿ ಯೋಜನೆಯಿಂದ ಕರೆಂಟ್ ಬಿಲ್ ಇಂದ ಕೂಡ ಸಾಕಷ್ಟು ಉಪಯೋಗ ಇದೆ. ತುಂಬಾ ಜನ ಬೇಡ ಬೇಡ ಅಂತ ಹೇಳ್ತಾ ಇದ್ದಾರೆ, ಬಟ್ ಯಾವ ಕಾರಣಕ್ಕಂತ ನಂಗೆ ಗೊತ್ತಿಲ್ಲ. ಸೊ ಬೇಡ ಅನ್ನೋರು ಕ್ಯಾನ್ಸಲ್ ಮಾಡ್ಕೋಬಹುದು, ಬೇಕು ಅನ್ನೋರು ಕಂಟಿನ್ಯೂ ಮಾಡ್ಕೋಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ದಯವಿಟ್ಟು ನಿಮ್ಗೆ ಕಂಟಿನ್ಯೂ ಆಗೋದ್ರಿಂದ ಎಷ್ಟು ಖುಷಿ ಅನ್ನೋದನ್ನ ತಿಳಿಸ್ಕೊಡಿ ಅಂತ ಹೇಳ್ತಾ ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.